ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಹಂಪಿಯಲ್ಲಿರುವ ಹತ್ತು ಕೈ ಅಮ್ಮನ ಗುಡಿಯನ್ನು ವಿಡಿಯೋ ಮಾಡಿದ್ದೀನಿ. ಆ ಗುಡಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಂಪಿಯ ಸ್ತ್ರೀ ದೇವತೆಗಳಲ್ಲಿ ಪಟ್ಟಣದ ಯಲ್ಲಮ್ಮ ದೇವಿಯಂತೆಯೇ ಹತ್ತು ಕೈ ಅಮ್ಮ ದೇವಿಯೂ ಸಹ ಶಕ್ತಿ ದೇವತೆಯಾಗಿ ಪ್ರಾಮುಖ್ಯತೆಯನ್ನು ಪಡೆದು ಜನಮನ್ನಣೆಯನ್ನು ಗಳಿಸಿದೆ. ಹೋರಾಟದ ಭಂಗಿಯಲ್ಲಿ ನಿಂತಿರುವ ಕಾಳಿಯು ತನ್ನ ಕೈಗಳಲ್ಲಿ ಕತ್ತಿ, ಗುರಾಣಿ, ಬಿಲ್ಲು, ಬಾಣ, ಸರ್ಪ, ಚಂದ್ರಾಯುಧ, ಪರಶು ಹಾಗೂ ಬಾಕವನ್ನು ಹಿಡಿದಿದ್ದಾಳೆ. ಅಚ್ಯುತರಾಯ ದೇವಾಲಯದ ಹಿಂದೆ ಮಾತಂಗ ಪರ್ವತದ ತಪ್ಪಲಿನಲ್ಲಿ ಸ್ವಾಭಾವಿಕ ಬಂಡೆಯ ಮೇಲೆ ಪೂರ್ವಾಭಿಮುಖವಾಗಿ ಕಡೆಯಲಾದ ಸುಮಾರು 6 ಅಡಿ ಎತ್ತರದ ಸುಂದರವಾದ ಹತ್ತು ಕೈ ಅಮ್ಮನ ಉಬ್ಬುಶಿಲ್ಪವಿದು. ಮೇಲ್ಭಾಗದಲ್ಲಿ ಕೀರ್ತಿಮುಖದ ಪ್ರಭಾವಳಿಯನ್ನು ಚಿತ್ರಿಸಿದ್ದಾರೆ. ಹತ್ತು ಕೈ ಅಮ್ಮನನ್ನು ಇಂದಿಗೂ ಸುತ್ತಮುತ್ತಲ ಗ್ರಾಮಗಳ ಜನರು ಭಕ್ತಿಭಾವಗಳಿಂದ ಪೂಜಿಸುವುದು ರೂಢಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಈ ಗುಡಿಗೆ ತಿರುವಂಗಳನಾಥ ದೇವಾಲಯದ ಹಿಂಬದಿಯಿಂದಲೂ ಪ್ರವೇಶ ದ್ವಾರವನ್ನು ಒದಗಿಸಲಾಗಿರುವುದರಿಂದ ಈ ದೇವತೆಗಿದ್ದ ಗೌರವ ಮತ್ತು ಮಹತ್ವವನ್ನು ಸೂಚಿಸುತ್ತದೆ. ಈ ಗುಡಿಯು ಅಚ್ಯುತರಾಯ ದೇವಾಲಯದಿಂದ ತುರ್ತು ಕಾಲುವೆ ಮುಖಾಂತರ ಅಂತಃಪುರ ಆವರಣಕ್ಕೆ ಹೋಗುವ ಪ್ರಾಚೀನ ಮಾರ್ಗದ ಸಮೀಪದಲ್ಲಿ ನೆಲೆ ನಿಂತಿದೆ. ಫ್ರೆಂಡ್ಸ್, ಹತ್ತು ಕೈ ಅಮ್ಮನ ಗುಡಿ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.